ಬಿಗ್ ನ್ಯೂಸ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಕಂಡೀಷನ್ಸ್ ಬಿಟ್ಟಿದ್ದಾರೆ. ಅಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡಲು ಈಗಾಗಲೇ ಅನುಮತಿಯನ್ನು ನಮ್ಮ ಕೇಂದ್ರ ಸರ್ಕಾರ ಸಿಎಂ ಸಿದ್ದರಾಮಯ್ಯನವರು ಘೋಷಣೆ ಕೊಟ್ಟಿದ್ದಾರೆ. ಅಂದರೆ ಈ ರೀತಿ ಒಂದು ರೇಷನ್ ಕಾರ್ಡ್ ಏನಾರ ಒಳಪಟ್ಟಿದ್ದಾರೆ, ನಿಮ್ಮ ರೇಷನ್ ಕಾರ್ಡ್ ಸಂಪೂರ್ಣವಾಗಿ ಬಂದ್ ಮಾಡ್ತಾರೆ ವೀಕ್ಷಕರೇ. ಬನ್ನಿ, ಸಂಪೂರ್ಣವಾಗಿ ಯಾವೆಲ್ಲ ಅಪ್ಡೇಟ್ ಹೊಸದಾಗಿ ಬಿಟ್ಟಿದ್ದಾರೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಫಸ್ಟ್ನೇ ಅಪ್ಡೇಟ್ ಬಂದು ನಿಮ್ಮ ಅಜ ಯಜಮಾನತಿ ಹೆಸರಲ್ಲೇ ಇರಲಿ ಮತ್ತು ರೇಷನ್ ಕಾರ್ಡ್ನಲ್ಲಿ ಯಾವುದೇ ಒಂದು ಸದಸ್ಯರ ಹೆಸರಲ್ಲೇ ಏಳು ಎಕರೆ ಜಮೀನು ಇದ್ದರೆ ಸಂಪೂರ್ಣವಾಗಿ ನಿಮ್ಮ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡಿ ಯಾವುದೇ ರೀತಿ ನಿಮಗೆ ಬಿ ಪಿ ಎಲ್ ಕಾರ್ಡಿಂದ ರೇಷನ್ ಸಿಗುವಂಥ ಅನು ಅನುದಾನವನ್ನು ಬಂದ್ ಮಾಡ್ತಾರೆ ವೀಕ್ಷಕರೇ. ಮತ್ತು ಎರಡನೇ ಅಪ್ಡೇಟ್, ನಿಮ್ಮ ಹತ್ರ ಇರುವಂಥ ನಾಲ್ಕು ವಾಹನ ಇದ್ದರೆ, ಅಂದರೆ ವೈಟ್ ಬೋರ್ಡ್ ಇದ್ದರೆ ಸಂಪೂರ್ಣವಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ಬಂದ್ ಮಾಡ್ತಾರೆ ವೀಕ್ಷಕರೇ. ಅದೇ ರೀತಿ ನೀವು ಮನೆಯಲ್ಲಿ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂಥ ಯಾರೇ ಒಬ್ಬರು ಸದಸ್ಯರು ಒಂದು ಗೋರ್ಮೆಂಟಿಗೆ ಟ್ಯಾಕ್ಸ್ ಅಂದರೆ ಜಿ ಎಸ್ ಟಿ ಏನರ ಕಟ್ಟುತ್ತಿದ್ದರೆ ಸಂಪೂರ್ಣವಾಗಿ ನಿಮ್ಮ B P L ration card ಕೂಡ ಬಂದ್ ಮಾಡ್ತಾರೆ ವೀಕ್ಷಕರೇ. ಮತ್ತು ಇನ್ನು ಆರು ತಿಂಗಳವಾಯಿತು, ಆರು ತಿಂಗಳವರೆಗೆ ತನಕ ನಾವೊಂದು ರೇಷನ್ ಕಾರ್ಡು ರೇಷನ್ ತೊಗೊಂಡಿಲ್ಲಪ್ಪ ಅಂದರೆ ಸಂಪೂರ್ಣವಾಗಿ ಆ ಕಾರ್ಡ್ ಕೂಡ ರದ್ದು ಮಾಡ್ತಾರೆ ವೀಕ್ಷಕರೇ. ಇನ್ನು ಮುಂದೆ ಸಂಪೂರ್ಣವಾಗಿ ನೀವು ಜಿ ಎಸ್ ಟಿ ಕಟ್ಟುತ್ತಿದ್ದರೆ ನಿಮ್ಮ ರೇಷನ್ ಕಾರ್ಡು ಬಂದ್ ಮಾಡ್ತಾರೆ. ಮತ್ತು ಏಳು ಎಕರೆ ಜಮೀನು ಹೊಂದಿದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದ್ ಆಗಲಿದೆ. ಮತ್ತು ನೀವು ವೈಟ್ ಬೋರ್ಡ್ ನಾಲ್ಕಲ್ಲಿ ವಾಹನವನ್ನು ಇದ್ದರೆ, ನಿಮ್ಮ ಹೆಸರಲ್ಲಿದ್ದರೆ ಅದು ಕೂಡ ರೇಷನ್ ಕಾರ್ಡ್ ಬಂದ್ ಆಗಲಿದೆ ವೀಕ್ಷಕರೇ. ಮತ್ತು ಅದೇ ರೀತಿ ಆರು ತಿಂಗಳವಾಯಿತು ನಾವು ಇನ್ನೂ ರೇಷನ್ ತೊಗೊಂಡಿಲ್ಲ ಅಂದರೆ ಅವ್ರದ್ದು ಸಂಪೂರ್ಣವಾಗಿ ಒಂದು ರೇಷನ್ ಕಾರ್ಡ್ ಬಂದ್ ಮಾಡ್ತಾರೆ ವೀಕ್ಷಕರೇ. ಇವು ನಾಲ್ಕು ಕಂಡೀಷನ್ ಒಳಪಟ್ಟಿದ್ದ ಇರುವಂಥ ಎಲ್ಲ ರೇಷನ್ ಕಾರ್ಡ್ ಕೂಡ ಇದೇ ತಿಂಗಳು ಅಂದರೆ ಮೂವತ್ತನೇ ತಾರೀಕಿನ ನಂತರ ಸಂಪೂರ್ಣವಾಗಿ ಒಂದು ರೇಷನ್ ಕಾರ್ಡ್ ರದ್ದಾಗಲಿದೆ ವೀಕ್ಷಕರೇ.